ನಟ ದರ್ಶನ್ ಅವರು ಗೆಳತಿ ಪವಿತ್ರಗೌಡ ಜೊತೆ ಸತತ ಹನ್ನೊಂದು ವರ್ಷಗಳಿಂದ ಜೊತೆಯಾಗಿದ್ದರು. ಈ ವಿಷಯವನ್ನ ಸ್ವತಃ ಪವಿತ್ರಗೌಡ ಅವರೇ ಸಾಕ್ಷಿ ಸಮೇತ ಹಂಚಿಕೊಂಡಿದ್ದರು. ಆದರೆ ಪವಿತ್ರಗೌಡ ಸಹವಾಸ ಮಾಡಿ ಜೈಲಿಗೆ ಹೋಗಿ ಬಂದಾಗಿನಿಂದ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಆದರೆ ಇತ್ತ ಪವಿತ್ರಗೌಡ ಅವರು ಸಹ ಹೊಸ ಸೀರೆ ಡ್ರೆಸ್ನಲ್ಲಿ ಸಖತ್ತಾಗಿ ಮಿಂಚುತ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದರು. ಇದೀಗ ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವ ಅವರು ಹೊಸ ಜೀವನ ಕಟ್ಟಿಕೊಳ್ಳುತ್ತಿದ್ದು, ತಮ್ಮ ಬಿಸ್ನೆಸ್ ಅನ್ನು ಮರುಪ್ರಾರಂಭ ಮಾಡಿದ್ದಾರೆ. ಸೀರೆಯಲ್ಲಿ ಸಖತ್ತಾಗಿ ಮಿಂಚುತ್ತಿರುವ ವಿಡಿಯೋ ಹಾಗೂ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಕೊಲೆ ಪ್ರಕರಣದ ವಿಚಾರಣೆ ಬೆಂಗಳೂರಿನ ಸಿಸಿಎಚ್ ಐವತ್ತೇಳನೇ ನ್ಯಾಯಾಲಯದಲ್ಲಿ ನಡೆಯಿತು. ವಿಚಾರಣೆಗೆ ದರ್ಶನ್ ತೂಗುದೀಪ ಗೈರಾಗಿದ್ದರು. ಆದರೆ ಪವಿತ್ರ ಸೇರಿದಂತೆ ಇತರೆ ಆರೋಪಿಗಳೆಲ್ಲ ವಿಚಾರಣೆಗೆ ಹಾಜರಾಗಿದ್ದರು. ವಿಚಾರಣೆ ಬಳಿಕ ನ್ಯಾಯಾಲಯದ ಮುಂದೆ ಪವಿತ್ರಗೌಡ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದರು. ನೂಕಾಟ ತಳ್ಳಾಟದ ನಡುವೆ ನಗುತ್ತಲೇ ಮಾಧ್ಯಮದವರನ್ನು ಮಾತನಾಡಿಸಿದರು ಪವಿತ್ರಗೌಡ. ಪವಿತ್ರಗೌಡ ಅವರ ಬಳಿ ಮಾಧ್ಯಮದವರು, ನೀವು ಒಬ್ಬರೇ ಬಂದಿದ್ದೀರಾ, ದರ್ಶನ್ ಬರಬೇಕಿತ್ತು, ಆದರೆ ಬಂದಿಲ್ಲ, ಈ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದಾಗ ನಗುತ್ತಲೇ ತಲೆಯಲ್ಲಾಡಿಸುತ್ತಾ ಮತ್ತೊಮ್ಮೆ ಸಿಕ್ಕಾಗ ಖಂಡಿತ ಮಾತನಾಡಿಸುತ್ತೇನೆ ಎಂದು ಹೇಳಿ ಕಾರತ್ತಿ ಹೊರಟು ಹೋಗಿದ್ದಾರೆ. ಇತ್ತೀಚೆಗೆ ಪವಿತ್ರಗೌಡ ಅವರು ದರ್ಶನ್ ಹೆಸರೇಳಲು ಸಹ ಭಯಪಡುತ್ತಿದ್ದಾರಂತೆ. ಕಾರಣ ಪತ್ನಿ ವಿಜಯಲಕ್ಷ್ಮಿ ಅಂತ ಮಾತನಾಡಿಕೊಳ್ಳುತ್ತಿದ್ದಾರೆ ನೆಟ್ಟಿಗರು. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.